Audio Jungle. Audio Jungle.
ಪ್ರಾಂಶುಪಾಲರಿಂದ ಕ್ರೈಸ್ ಆದೇಶ ಉಲ್ಲಂಘನೆ. ವಿಧ್ಯಾರ್ಥಿಗಳಿಂದ ಹಣ ಪಡೆದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಆದೇಶ ಉಲ್ಲಂಘನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಹೊಳಲ್ಕೆರೆ ತಾಲೂಕಿನ ತಾಳ್ಯ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಪ್ರಾಂಶುಪಾಲರು ಕ್ರೈಸ್ ಆದೇಶವನ್ನು ಉಲ್ಲಂಘನೆ ಮಾಡಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹತ್ತನೇ ತರಗತಿ ವಿಧ್ಯಾರ್ಥಿಗಳಿಂದ ಹಣ ಪಡೆದಿರುವುದು ಬೆಳಕಿಗೆ ಬಂದಿದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ವಸತಿ ಶಾಲೆ ಮತ್ತು ವಸತಿ ಕಾಲೇಜುಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ವಿಧ್ಯಾರ್ಥಿಗಳಿಂದ ಹಣ ಪಡೆಯುವುದನ್ನು ನಿಷೇಧಿಸಿ ಕ್ರೈಸ್ ಆದೇಶ ಮಾಡಿದೆ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನವರೆಗೆ ವಸತಿ ಶಾಲೆಗೆ ಬಂದಂತ ಅನುದಾನವನ್ನು ಕೂಡ ತನಿಖೆ ಮಾಡಬೇಕು ಅಂತ ಆಗ್ರಹ ಕೇಳಿಬಂದಿದೆ. ವಿಧ್ಯಾರ್ಥಿಗಳ ಪೋಷಕರು ಮಾತನಾಡಿರುವ ವಿಡಿಯೋ ಹಾಗೂ ಕಾಲ್ ರೆಕಾರ್ಡ್ಗಳು ಸಿಕ್ಕಿವೆ. ಒಂದು ವೇಳೆ ಪ್ರಾಮಾಣಿಕ ತನಿಖೆ ಮಾಡದೆ ಹೋದಲ್ಲಿ ರಾಜ್ಯಪಾಲರು ಹಾಗೂ ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೂ ಸಹ ದೂರು ಸಲ್ಲಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇವೆಲ್ಲವನ್ನ ಗಮನಿಸಿ ಪ್ರಾಂಶುಪಾಲರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮಾಹಿತಿ ಹಕ್ಕು ಹೋರಾಟಗಾರರಾದ ಶ್ರೀಧರ್ ಚಿತ್ರಹಳ್ಳಿ ಅವರು ಮೇಲಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿದ್ದಾರೆ. ವರದಿ ಶ್ರೀಧರ್, Rashtra Kranti News, ಹೊಳಲ್ಕೆರೆ.
ಈಗ ಹೇಳು.
ಕಿತ್ತೂರು ರಾಣಿ ಚೆನ್ನಮ್ಮ ಯೂನಿಯನ್ ಮಾಡ್ತೀವಿ ಅಂತ ಹೇಳಿದ್ರು. ಮಹೇಶ್ ಅಂಗಡಿ ಸರ್ ಒಂದು ಸಾವಿರ ಸಾವಿರ ಕೇಳಿದ್ರು. ಅವ್ರ ಕೈಯಾಕೆ ನಮ್ಮ ಪಾಪಿ ಪರವಾಗಿ ಒಂದು ಸಾವಿರ ಕೊಟ್ಟು ಬಂದಿದ್ದೀವಿ.
ಕೊಟ್ಟು ಬಂದೀವಿ, ಎರಡು ಸಾವಿರ ರೂಪಾಯಿ ಕೊಟ್ಟು ಬಂದೀವಿ.
ಯಾರು ಸರ್?
ಶ್ರೀನಿವಾಸ್ ಅಂಕಲ್ ಕೈಗೆ ಕೊಟ್ಟು ಬಂದ್ವಿ ಒಂದು ಸಾವಿರ.
ಮಹೇಶ್ ಅಂಗಡಿ ಸರ್ ಹೇಳಿದ್ರ?
ಮಹೇಶ್ ಅಂಗಡಿ ಸರ್ ಹೇಳಿದ್ರೆ ಅದಕ್ಕೆ ಕೊಟ್ಟು ಬಂದ್ವಿ.
ಅವ್ರ ಕೈಯಾಗ ಕೊಡು ಅಂತ ಹೇಳಿದ್ರು, ಅವ್ರ ಕೈಯಾಗ ಕೊಟ್ಟು ಬಂದ್ವಿ. ಪೇರೆಂಟ್ಸ್ ಕೈಯಾಗ ಕೊಡಕ್ಕೆ ಹೇಳಿಲ್ಲ.
ಅಷ್ಟೇ ಅಲ್ಲ.